ಒಂದು ವಿಡಿಯೋ ನೋಡಿದೆ, ಅದರಲ್ಲಿ ಒಬ್ರು ತಾಯಿ ನಿಮಗೆ ನಿಮ್ಮ ಚಿಕ್ಕಮ್ಮನ್ನ ಚೆನ್ನಾಗಿ ನೋಡ್ಕೊಳಪ್ಪ ಅಂತ ಹೇಳ್ತಾರೆ. ಮೀನ್ಸ್ ಅದು ನಿಮ್ಮ ನಿಮ್ಮ ಮೇಲೆ ಎಕ್ಸ್ಪೆಕ್ಟೇಷನ್ನ ತೋರಿಸುತ್ತೆ ಎಷ್ಟಿದೆ ಅಂತ. ಫ್ಯಾಮಿಲಿ ಕಡೆ ಆಗ್ಬೋದು ಅಥವಾ ಮೂವಿ ಕಡೆ ಆಗ್ಬೋದು. ನಿಮಗೆ ಇದು ಎಷ್ಟು ಪ್ರೆಷರ್ ತರುತ್ತೆ ಅಂತ ಹೇಳಿ.
ಅಲ್ಲಿ ಅವ್ರಿಗೂ ನಾನು ಹೇಳ್ದೆ, ಇವಾಗ ನಮ್ಮ ಇಡೀ ಟೀಮ್ನು ನೋಡ್ಕೊತಿರೋದೇ ಅವರು. ಅವ್ರು ನಮ್ಗೆ ತುಂಬಾ ಚೆನ್ನಾಗಿ ನೋಡ್ತಾರೆ. ಅಫ್ಕೋರ್ಸ್ ನಮ್ಮ ಚಿಕ್ಕಮ್ಮನ ನಾನು ನೋಡ್ಕೊಂಡೇ ನೋಡ್ಕೋತೀವಲ್ಲ, ಅದೇನು ಪ್ರತಿಯೊಂದು ನಾನು ಬರೀ ನನ್ಗಂತಲ್ಲ, ಪ್ರತಿಯೊಬ್ಬರಿಗೂ ಅವ್ರ ತಂದೆ ತಾಯಿ, ಅವ್ರ ಚಿಕ್ಕಮ್ಮ ಚಿಕ್ಕಪ್ಪದಿಂದ ನೋಡ್ಕೊಳ್ಳೋ ಜವಾಬ್ದಾರಿನೇ ಅಲ್ವಾ?
ಅಲ್ಲ, ಈ ಈ ಎಕ್ಸ್ಪೆಕ್ಟೇಷನ್ ನಿಮಗೆ ಎಷ್ಟು ಪ್ರೆಷರ್ ತರುತ್ತೆ?
ಅದು ಎಕ್ಸ್ಪೆಕ್ಟೇಷನ್ ಅಲ್ಲ, ಜವಾಬ್ದಾರಿ ಅದು.
Sir, Rohit sir ಇಲ್ಲಿ.
ಸರ್, ಯುವ ಸರ್, ನಿಮ್ಮಲ್ಲಿ ಮಗುನೂ ಇದ್ದಾನೆ, ಮೃಗನೂ ಇದ್ದಾನೆ. ಮನೇಲಿ ಮಗು ಯಾರು, ಮೃಗ ಯಾರು, ನಿಮ್ಮ ಅಣ್ಣ ತಮ್ಮಂದ್ರು?
ಏ, ಇಬ್ಬರಲ್ಲೂ ಎರಡು ಇದೆ, ಬಟ್ ಯಾರು ನೋಡಿಲ್ಲ ಅಷ್ಟೇ.
ಮನೇಲಿ ಹೇಗಿರ್ತೀರಾ ಅಂತ?
ಹಾ,
ಮನೇಲಿ ಹೇಗಿರ್ತೀರಾ ಅಂತ ಮನೇಲಿ?
ಹೆಂಗ್ ಇರ್ತೀನಿ ಅಂದ್ರೆ ಪಾಮರಾಗ ಏನು ತೋರಿಸ್ತೀನಿ.